ಮೆಳವಂಕಿ ಲವ.
ಬಾ ಬಾ ಅಟ್ಟೆ ಆತದ.
ಯಾವ್ದು ತಮ್ಮಿದ ಮಾಲ್ದಿನಿ? ಮೆಳವಂಕಿ ಹೊಸ ಹೋರಿ ಜೊತೆ ಹುಡ್ದೈತ್ರಿ ಇದನ್ನ. ಇದು ಅದ್ರ ಜೋಡಿದ. ಏನು ಯಾವ್ರದ? ಗೋಕಾಕದ. ಏನು ಎತ್ತಿನ ಹೆಸರು? ಅಡಿಬಿಟ್ಟಿ ರಾಜಪ್ಪ ಅದ. ಹಾಂ ರೀ, ಅಡಿಬಿಟ್ಟಿ ರಾಜ ನೋಡ್ರಿ ಅಣ್ಣ ಕೊಡ್ರ. ನಿಮ್ಗೆಲ್ಲರಿಗೂ ಪರಿಚಯ ಇರ್ಬೋದು ಇದ. ಬನ್ನಿಗಪ್ಪ ಹಿಂಗೆ ನಲ್ಲನಟ್ಟಿ ಹುಚ್ಚ ಏನು ಮೆಳವಂಕಿ ಸರ್ಜ ನಲ್ಲನಟ್ಟಿ ಹುಚ್ಚರಿ ಇದ. ಇಲ್ಲೇನ್ರಿ ಮೆಳವಂಕಿ ಸರ್ಜ. ಅದ್ಯಾವ್ರದ? ಹಾಂ, ಇದು ಮಮದಾಪುರದಂತ. ಮಮದಾಪುರ ಹೋರಿ ಐತ್ರಿ ಮೆಳವಂಕಿ ಸರ್ಜಾ. ಹಾಗೆ ನಲ್ಲನಟ್ಟಿ ಹುಚ್ಚ.
ಹುಚ್ಚರಿ ಅವನ ಹೆಸರ.
ಹಾಂ,
ಕ್ಲಿಯರ್ ಮಾಡ್ಬೇಕು.
ಮೆಳವಂಕಿ ಲವ ಎತ್ತಿಂದ ಇದ್ರಿ ಇದ. ಮನ್ಯಾಗ ಇವತ್ತ ತಂದು ಹೊಸ ದುರ್ದುಂಡಿ ಕಣ ಇದ ನೋಡ್ರಿ. ಏನು ಯಾವ್ರದ?
ಅವನ ಕಡೆಗೆ ಅವನು ನಮ್ಮನ ಕಡೆಗೆ ಅವಂದ ಅವನ ಕಡೆಗೆ ಇತ್ತು ನಮ್ಮ ಇಲ್ಲ ನಮ್ಮದ ಕಡೆಗೆ ಇತ್ತು ಅವ್ನ ನಮ್ಮ.
ಎಲ್ಲ ನಟಿ ಎಲ್ಲ ನಟಿ ಇದತ್ರಿ. ಹಾಗೆ ಮತ್ತೆ ಇಲ್ಲಿ ಮುಂದೆ ಎತ್ಕೊಳ್ಳೋದಾವು ಓಡ ಮಾರ್ಕೆಟ್ ಆದ್ರೆ ಬನ್ನಿಯಪ್ಪನ ಹಂಗೆ ಮಾಡ್ಕೋತ ಒಂದು ತಾವು ಬರೀ ಎತ್ತುಗಳ.
ಯಾವ್ದ್ರಿ?
ಕಿಂಗ್ ಸೋನಿಯಾ ರೀ, ನಲ್ಲ ನಟಿ ಕಿಂಗ ಸೋನಿಯಾ. ಭಾಳ ಬೆಂಗ್ಳೂರಿಗೆ ಹೋಗಿಲ್ಲ. ಹಾಂ, ಒಡ್ರಟ್ಟಿ ಈ ಜ್ವಾಲಾಮುಖಿ ನೋಡ್ರಿ, ನಲ್ಲ ನಟಿ ಅನ್ನಾಗೋದ. ಕಿಂಗ್ ಸೋನಿಯಾ ಕಾಲು ಕೆದರದೈತಿ ನೋಡ್ರಿ. ಚೋಟೆ ಅವ್ರದ ನಾ ನಲ್ಲ ನಟಿದ್ಲ ಇದು. ಏ ನಲ್ಲ ನಟಿ ಏ ಬರ್ರಿ ಅಣ್ಣ ಪಾಂಡವಣ್ಣ.
ಹಾಗೆ ತಳಕಟ್ನ ಸರ್ಜಾ ಹಾಗೂ ರೈಫಲ್ ಅಣ್ಣ ದುಂಡಾನಟ್ಟಿ ಕಣ ರೈಫಲ್ ಎತ್ತ ತಳಗಿಳಿಸ್ಕೊಂಡಿಲ್ಲಣ್ಣ. ಇದೊಂದು ಐತಿ ನೋಡ್ರಿ. ಆಯ್ತು ಬಾಪ ಹಿಂಗಳಿಗೆ ರಾಯ್ ತಳಕಟ್ನ ಈ ಅಡಿಬಿಟ್ಟಿ ರಾಜ ಸರ್ಜಾ ಆ್ಯಂಡ್ ರೈಫಲ್ ಯಾನ ಅಡಿಬಿಟ್ಟಿ ರಾಜ ರೀ.